ಕೆಎಸ್ಆರ್ಟಿಸಿ ಮಳವಳ್ಳಿ ಘಟಕದ ಆವರಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವವನ್ನು ಬಹು ವಿಜೃಂಭಣೆಯಿಂದ ಆಚರಿಸಲಾಯಿತು. ಮಳವಳ್ಳಿ ಘಟಕದ ಎಸ್ಸಿ ಎಸ್ಟಿ ನೌಕರರ ಸಂಘದ ವತಿಯಿಂದ ಆಯೋಜಿಸಿದ್ದ ಸಮಾರಂಭವನ್ನು ಡಿವೈಎಸ್ಪಿ ಕೃಷ್ಣಪ್ಪ ಉದ್ಘಾಟಿಸಿದರು. ನಂತರ ವೇದಿಕೆಯಲ್ಲಿ ಹಾಜರಿದ್ದ ಗಣ್ಯರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಗೌರವ ನಮನ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಡಿವೈಎಸ್ಪಿ ಕೃಷ್ಣಪ್ಪ ಅವರು, ಅಂಬೇಡ್ಕರ್ ಅವರ ಆಶಯ, ತತ್ವ ಸಿದ್ಧಾಂತಗಳನ್ನು ಪಾಲನೆ ಮಾಡದ ಹೊರತು ಕೇವಲ ಆಚರಣೆಗಳಲ್ಲಿ ಅವರಿಗೆ ಗೌರವ ಸಲ್ಲಿಸಲು ಸಾಧ್ಯವಿಲ್ಲ ಎಂದು ಹೇಳಿದರು. ಎಲ್ಲಿಯವರೆಗೆ ಶೋಷಣೆ, ಅಸಮಾನತೆ ಗುಲಾಮರಾಗಿ ನಿಲ್ಲುವುದಿಲ್ಲವೋ ಅಲ್ಲಿಯವರೆಗೂ ಅವರ ಆದರ್ಶಗಳಿಗೆ ಮನ್ನಣೆ ದೊರೆಯಲ್ಲ ಎಂದು ಅವರು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಶಿಕ್ಷಣ, ಸಮಾನತೆ ದೊರಕಿಸುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಶ್ರಮಿಸಬೇಕು, ಆ ಮೂಲಕ ಅಂಬೇಡ್ಕರ್ ಅವರಿಗೆ ಗೌರವ ಸಲ್ಲಿಸಬೇಕು ಎಂದರು. ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿದ ವಿಭಾಗೀಯ ನಿಯಂತ್ರಣಾಧಿಕಾರಿ ಎಸ್ಪಿ ನಾಗರಾಜು ಅವರು, ಶೋಷಿತ ಸಮುದಾಯ, ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಶಿಕ್ಷಣ, ಉದ್ಯೋಗ, ಸಮಾನ ಅವಕಾಶಗಳನ್ನು ಪಡೆಯಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಹಾಗೂ ಹೋರಾಟದ ಫಲವೇ ಕಾರಣ ಎಂದರು. ಘಟಕದ ವ್ಯವಸ್ಥಾಪಕರಾದ ಬಿವಿ ಮಧುಸೂದನ್ ಅವರು ಅಧ್ಯಕ್ಷತೆ ವಹಿಸಿದ ಕಾರ್ಯಕ್ರಮದಲ್ಲಿ ವಿಭಾಗೀಯ ಸಂಚಾಲನಾಧಿಕಾರಿ ಪರಮೇಶ್ವರಪ್ಪ, ಕಾರ್ಮಿಕ ಕಲ್ಯಾಣಾಧಿಕಾರಿ ಶೇಷುಮೂರ್ತಿ, ಲೆಕ್ಕಾಧಿಕಾರಿ ರವಿಕುಮಾರ್, ಅಂಬೇಡ್ಕರ್ ವಿಚಾರವಾದಿ ಮಹೇಶ್ ಕುಮಾರ್, ಆಡಳಿತಾಧಿಕಾರಿ ಹರ್ಷಿತಾ, ಶಿವಾನಂಜಮ್ಮ, ಘಟಕದ ಎಸ್ಸಿ ಎಸ್ಟಿ ನೌಕರರ ಸಂಘದ ಅಧ್ಯಕ್ಷ ನಾಗರಾಜ ಮೂರ್ತಿ, ಉಪಾಧ್ಯಕ್ಷ ಪ್ರತಾಪ್, ಕಾರ್ಯದರ್ಶಿ ರಾಜ್ಕುಮಾರ್, ಖಜಾಂಚಿ ರಾಘವೇಂದ್ರ ಉಪಸ್ಥಿತರಿದ್ದರು.
ಇತಿಹಾಸವನ್ನು ನಿರ್ಮಿಸಲು ಸಾಧ್ಯವಿಲ್ಲ ಅಂತ ಬಾಬಾ ಸಾಹೇಬರು ಕೂಡ ಹೇಳ್ತಾರೆ. ಹಾಗೆ ಇವತ್ತೇನು ಬಾಬಾ ಸಾಹೇಬರು ಅವರ ಆದರ್ಶ, ಅವರ ತತ್ವ ಸಿದ್ಧಾಂತಗಳನ್ನು ನಾವು ಎಲ್ಲಿ ತನಕ ನಾವು ಪಾಲನೆ ಮಾಡಲ್ವೋ ನಾವು ಅಲ್ಲಿ ತನಕ ನಾವು ಅವರ ಆಶಯಗಳಿಗೆ ನಾವು ಬೆಂಬಲ ಕೊಟ್ಟಂಗೆ ಆಗೋದಿಲ್ಲ. ಅದನ್ನು ನಾವು ಈ ಸಂದರ್ಭದಲ್ಲಿ ಸಮಾಜದಲ್ಲಿರ್ತಕ್ಕಂಥ ಕಟ್ಟೆ ಕಡೆಯ ಮನುಷ್ಯನಿಗೂ ಕೂಡ ಈ ಮಹಾ ಪುಣ್ಯ ಪುರುಷನ ತತ್ವ ಮತ್ತು ಆದರ್ಶ ಸಿದ್ಧಾಂತಗಳು ತಲುಪಬೇಕು, ಅವರಿಗೆಲ್ಲ ಅದು ಮನದಟ್ಟಾಗಬೇಕು. ಆದ್ದರಿಂದ ಅವರು ಎಚ್ಚರವಾಗಿ ಸಮಾಜದಲ್ಲಿ ಸಮಾನತೆಯಿಂದ ಜೀವನ ಮಾಡಲಿಕ್ಕೆ ಎಲ್ಲಿ ತನಕ ಪ್ರಾರಂಭ ಮಾಡಲ್ವೋ ಅಲ್ಲಿ ತನಕ ಈ ಪುಣ್ಯ ಪುರುಷನ ಹಾಕಿಕೊಟ್ಟಂಥ ಧರ್ಮ, ಸಿದ್ಧಾಂತ, ಆದರ್ಶ, ತತ್ವಗಳಿಗೂ ನಾವು ಬೆಲೆ ಸಿಗೋದಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಎಲ್ಲಿ ತನಕ ಮನುಷ್ಯನು ಮನುಷ್ಯನಿಗೆ ಗೌರವ ಕೊಡಲ್ಲ, ಎಲ್ಲಿ ತನಕ ಈ ಶೋಷಣೆ ನಿಲ್ಲಲ್ಲ, ಎಲ್ಲಿ ತನಕ ಈ ಗುಲಾಮ್ಗಿರಿ ನಿಲ್ಲಲ್ಲ, ಅಲ್ಲಿ ತನಕ ಈ ತತ್ವ ಅಂಬೇಡ್ಕರ್ ತತ್ವಕ್ಕೆ, ಸಿದ್ಧಾಂತಕ್ಕೆ, ಅವರ ಆದರ್ಶಕ್ಕೆ ಮನ್ನಣೆ ಇಲ್ಲ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆದ್ದರಿಂದ ನಾವು ಇವತ್ತು ಎಲ್ಲರೂ ಇವತ್ತೇನು ಹೇಳ್ತಾರೆ, ಬಾಬಾ ಸಾಹೇಬರು ವಿದ್ಯಾಭ್ಯಾಸದ ಸಂಕೇತ ಅಂತ ಹೇಳ್ತಾರೆ ಅವರು. ಆದ್ರಿಂದ ಇವರು ಅವತ್ತು ಏನು ಅವರು ನಮಗೆ ಕೊಟ್ಟಿದ್ದಾರೆ, ಎಲ್ಲರೂ ಕಟ್ಟ ಕಡೆಯ ವ್ಯಕ್ತಿ ಕೂಡ ಈ ಸಮಾಜದಲ್ಲಿ ವಿದ್ಯಾಭ್ಯಾಸವನ್ನು ಆಗಬೇಕು, ಹೊಂದಬೇಕು. ಅವನು ಒಳ್ಳೆ ಸಮಾಜದಲ್ಲಿ ಕಳಕಳಿಯಾದಂಥ ಜೀವನ ನಡೆಸಬೇಕು, ಸಮಾನತೆ ಬರಬೇಕಂತೇಳಿ ಅವರು ಏನು ಹೇಳ್ಕೊಟ್ರು, ಅದನ್ನು ನಾವು ಇವತ್ತು ಈ ಜನ್ಮದಿನ ಆಚರಿಸ್ತಾ ಇದ್ದೀವಿ. ನಾವೆಲ್ಲರೂ ಅಷ್ಟೇ ಇವತ್ತು ಕಟ್ಟ ಕಡೆಯ ಮನುಷ್ಯ ಕೂಡ ಒಂದು ವಿದ್ಯಾವಂತನಾಗಬೇಕು, ಅವನು ಸಮಾಜದಲ್ಲಿ ಸಮಾಜಮುಖಿಯಾಗಿ ಜೀವನ ಮಾಡಬೇಕು, ಸಮಾನತೆಯಿಂದ ಜೀವನ ಮಾಡಬೇಕು ಅನ್ನೋದಕ್ಕೆ ಸಾರ್ಥಕ ಆಗ್ತದೆ. ಆದ್ರಿಂದ ನಾವು ಏನು ಮಾಡ್ಬೇಕು ಇವತ್ತಂದರೆ, ನಾವೆಲ್ಲರೂ ವಿದ್ಯಾವಂತರಾಗಿದ್ದೀವಿ. ಇವತ್ತು ಸಾಕಷ್ಟು ತಿಳುವಳಿಕೆ ಬಂದಿದೆ ನಮಗೆ. ಎಲ್ಲರೂ ತಮ್ಮದೇ ಆದಂಥ ಒಂದು ಸ್ವಾಸ್ಥ್ಯವನ್ನು ಸಮಾಜದಲ್ಲಿ ಬೆಳೆಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲರೂ ಅಷ್ಟೇ ಅವರ ತತ್ವ ಸಿದ್ಧಾಂತ ಮತ್ತು ಆದರ್ಶಗಳಿಗೆ ನಾವು ಗೌರವ ಕೊಟ್ಟಿದ್ದೇ ಆದರೆ ನಾವು ನಿಜವಾಗ್ಲೂ ಇವತ್ತು ಜನ್ಮದಿನ ಆಚರಣೆ ಮಾಡ್ತಾ ಇರೋದಕ್ಕೆ ಅದು ಸಾರ್ಥಕ ಆಗ್ತದೆ ಅಂತೇಳಿ ಹೇಳೋದಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಸಾಹೇಬ್ ಅಂಬೇಡ್ಕರ್ ಅವರು ಬರೀ SC STಗೆ ಅಷ್ಟೇ ಮೀಸಲಾತಿ ಕೊಟ್ಟಿಲ್ಲ. ಸಮಾಜದ ಪ್ರತಿಯೊಬ್ಬ ಕಟ್ಟಕಡೆಯ ವ್ಯಕ್ತಿಗೂ ಸಮಾನತೆ ಬರಬೇಕು. ಪ್ರತಿಯೊಂದು ಧರ್ಮದಲ್ಲೂ ಜಾತಿಯಲ್ಲಿ ಇರುವ ಬಡವರಿಗೂ ಸಹ ಒಂದು ಸಮಾನವಾದ ಬಾಳಲಿಕ್ಕೆ ಬೇಕಾದ ಹಕ್ಕು ಸಿಗಬೇಕಂತ ಪ್ರತಿಪಾದಿಸಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇನ್ನು ಎಷ್ಟೋ ಅನೇಕ ವಿಚಾರಗಳು ಮರೆಮಾಚಿ ಹೋಗ್ಬಿಡ್ತವೆ. ರಿಸರ್ವ್ ಬ್ಯಾಂಕ್ ಸ್ಥಾಪಿಸಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ವಿಶೇಷವಾಗಿ ನಮ್ಮ ಕಾರ್ಮಿಕ ಹಕ್ಕುಗಳು, ನಾವಿವತ್ತೆಲ್ಲ ನಮ್ಮ ಸಂಸ್ಥೆ ಒಂದು ಬೃಹದಾಕಾರವಾದ ಸಂಸ್ಥೆ ಇದೆ. ಇಲ್ಲೆಲ್ಲ ನಾವು ಹೆಚ್ಚಿನ ಜನ ಕಾರ್ಮಿಕರೇ ಇಲ್ಲಿ ಕೆಲಸ ಮಾಡೋದು. ಕಾರ್ಮಿಕರ ಹಕ್ಕುಗಳನ್ನು ಕೊಟ್ಟವರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಬರೆದ ಸಂವಿಧಾನ ಬರೋದಕ್ಕಿಂತ ಮುಂಚೆ ಎಲ್ಲ ಜೀತ ಪದ್ಧತಿನೇ ಇದ್ದಿದ್ದು. ಎಲ್ಲೂ ಯಾವುದು ಹಕ್ಕು ಇಲ್ಲ, ಯಾವುದು ರಕ್ಷಣೆನೂ ಇಲ್ಲ, ಯಾವುದು ಕಾನೂನು ಕಟ್ಟಡಗಳು ಇಲ್ಲ. ಜಮೀನು ಯಾರ್ದೋ ಒಂದು ಕೆಲವೇ ಜನರ ಕೈಯಲ್ಲಿ ಇರ್ತಾ ಇತ್ತು. ಅವ್ರನ್ನ ತಲಾತಲಾಂತರವಾಗಿ ಅವನ ಮನೆಯಲ್ಲಿ ಜೀತದಾಳುಗಳಾಗಿ ಅಜ್ಜ, ಅಪ್ಪ, ಮಗ, ಅವನ ಮೊಮ್ಮಕ್ಕಳು ಜೀತದಾಳುಗಳಾಗಿ ದುಡ್ಕೊಂತ ಹೋಗ್ಬೇಕಾಗಿತ್ತು. ನಂತರ ಕಾರ್ಮಿಕರಿಗೆ ಯಾವುದೇ ಒಂದು ಡ್ಯೂಟಿ ಅವರ್ಸ್ ಇಲ್ಲ, ಎಂಥದೂ ಇಲ್ಲ. ಅವನೇನು ಕಟ್ಟಾಕಿ ಪ್ರಾಣಿಗಳ ಥರ ದುಡಿಸ್ತಾನೆ, ಆ ಥರ ಒಂದು ದುಡಿಬೇಕಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರ್ಮಿಕರಿಗೆ ತನ್ನದೇ ಆದ ಒಂದು ಹಕ್ಕುಗಳನ್ನು ಕೊಟ್ಟಿದ್ದಾರೆ, ರಕ್ಷಣೆಗಳನ್ನು ಕೊಟ್ಟಿದ್ದಾರೆ. 8 ಅವರ್ ಡ್ಯೂಟಿ ಮಾಡ್ತೀವಿ ಇವತ್ತು. 8 ಅವರ್ ಕ್ರಾಸ್ ಆಯ್ತು ಅಂತ ಹೇಳಿದ್ರೆ OT ಕೇಳ್ತೀವಿ, PF ಇದೆ, ಗ್ರಾಚ್ಯುಟಿ ಇದೆ, ಪ್ರತಿಯೊಂದು ಹಕ್ಕು, ವಿಮಾ ಸೌಲಭ್ಯಗಳಿದ್ದಾವೆ. ಈ ಹಕ್ಕುಗಳನ್ನೆಲ್ಲ ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲ ಅಂತಂದ್ರೆ ನಮ್ಗೆ ಯಾರಿಗೂ ಶಿಕ್ಷಣನೂ ಸಿಗ್ತಾ ಇರಲಿಲ್ಲ, ಉದ್ಯೋಗನೂ ಸಿಗ್ತಾ ಇರಲಿಲ್ಲ. ಹೆಣ್ಮಕ್ಳು ಯಾರು ಹಿಂಗೆ ಬಂದು ಕುತ್ಕೊಳಕ್ಕೂ ಸಾಧ್ಯವಾಗ್ತಿರ್ಲಿಲ್ಲ. ಕರೆಕ್ಟಾ? ಹೆಣ್ಮಕ್ಳಿಗೆ ಎಲ್ಲ ಹಕ್ಕುಗಳನ್ನು ಕೊಟ್ಟವರು, ವಿದ್ಯಾಭ್ಯಾಸ ಕೊಟ್ಟವರು ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈಗಾಗಲೇ ಸಂವಿಧಾನ ಪೀಠಿಕೆಯಲ್ಲಿ ಹೇಳಿದರು, ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೇನು ಕೊಟ್ಟಿದ್ದಾರೆ ಅಂತ. ಸಂವಿಧಾನದ ಮೂಲಕ ನಮಗೆ ಪ್ರತಿಯೊಂದು ಹಕ್ಕುಗಳನ್ನು ಕೊಟ್ಟಿದ್ದಾರೆ, ಜವಾಬ್ದಾರಿಗಳನ್ನು ಕೊಟ್ಟಿದ್ದಾರೆ. ನಾವು ಇವತ್ತು ಒಂದು ಸ್ವತಂತ್ರವಾಗಿ ಬಾಳಲಿಕ್ಕೆ ಅಧಿಕಾರವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಕೇವಲ ರಿಸರ್ವೇಷನ್ ಪಾಯಿಂಟ್ ಆಫ್ ವ್ಯೂ ಮಾತ್ರ ನಾವು.